ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlog.
ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿದ್ರೆ ಎಲ್ಲರೂ ಕಲ್ತ್ ಕೇಸಿನ ನೋಡಾಮ. ಈಗ ಬಡ ಬಡ ಇವ್ರಿಬ್ಬರಿಗೆ ರೆಡಿ ಮಾಡಿ ಕೇಸಿನ ಇವ್ರಿಬ್ಬರಿಗೆ ನಾ ಈಗ ಸ್ಕೂಲಿಗೆ ಕೊಟ್ಟು ಕಳಿಸ್ತೀನಿ. ಇವತ್ತು full day full busy busy ಅದ, ಹೌದಿಲ್ಲಪ್ಪ? ಸೊ ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ ನೋಡಾಮಂತ.
ನೋಡೋಣ.
ನೋಡ್ರಿ ಟೆಂಗ್ ಹೆಂಗದ ನೋಡ್ರಿ, ಒಂದೇ ಟೆಂಗ್ ಒಳಗೆ ಎರಡು ಟೆಂಗ್ ಬಂದದ. ಇದು ಒಂಥರ ಅಂತಾರಲ್ಲ, ಎಂಟನೇ ಅಜೂವ ಅಂತಾರಲ್ರಿ, ಹಂಗದ ನೋಡ್ರಿ ಇದು. ಅದು ನೋಡಂತೂ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತೆ ನೋಡ್ರಿ. ನಮ್ಮ ಮಾಮರು ವಿಡಿಯೋ ಮಾಡ್ಕೇಸಿಂದ ಕೊಟ್ಟು ಕಳ್ಸಿ ನನಗೆ. ನಾವು ಭಾಳಷ್ಟು ಹಣ್ಣುಗಳು ನೋಡಿ ಜೋಡಿ ಜೋಡಿಯಾಗಿರ್ತಾವ, ಹೌದಲ್ರಿ. ಜಾಪಳಕಾಯಿ ಇತ್ತು, ಚಿತಾಪಣ್ಣ ಇತ್ತು, ಬಾಳೆಹಣ್ಣು ಇತ್ತು, ಸೌಂತಿಕಾಯಿ, ಕುಂಬಳಕಾಯಿ, ಅದು ಇದು ಭಾಳಷ್ಟು ತರಕಾರಿಗಳ್ದಾಗ ಹಣ್ಣುಗಳ್ದಾಗ ನೋಡೀವ್ರಿ. ಅಂದ್ರೆ ಒಂದಕ್ಕೆ ಒಂದು ಜಾಯಿಂಟ್ ಇದ್ದೀವಿ, ಬಟ್ ಒಂದೇ ಟೆಂಗ್ನಾಗ ಎರಡು ಕಾಯಿ ಇವಲ್ರಿ. ಅದು ಅಂತೂ ನಾ ಫಸ್ಟ್ ಟೈಮ್ ನೋಡಿ, ನಾನು ಇನ್ನೋರ್ಗು ನಾನು ನೋಡಿದ್ದಿಲ್ಲ ನೋಡಿ. ನಮ್ಮ ಮಾಮವ್ರು ನನಗೆ ವಿಡಿಯೋ ಮಾಡಿ ಕೊಟ್ಟು ಕಳಿಸ್ತಾರೆ ನೋಡಿ. ನಮ್ಮ ಮನೆ ಇದ್ದಿದ್ದು ಜಗಲಿ ಅದ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ ಹೆಂಗೆ ಅನಿಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ. ನಮ್ಮ ಮಾಮವ್ರು ನನಗೆ ಎಷ್ಟು ಸಪೋರ್ಟ್, ಎಷ್ಟು ಪ್ರೀತಿಲಿ ನನಗೆ ವಿಡಿಯೋ ಮಾಡಿ ಕೊಟ್ಟು ಕಳ್ಸ್ಯಾರ. ಸೊ ನಮ್ಮ ಅತ್ತಿ ನಮ್ಮ ಮಾಮಗೂ ಕೂಡ thank you so much. ಅವ್ರು ನನಗೆ ಇಷ್ಟು ಸಪೋರ್ಟ್ ಮಾಡ್ಲತ್ತಾರ. ನನ್ಗೆ ನಾ ಏನು ಹೇಳ್ಬೇಕು, ನಂಗೆ ಹೇಳಕ್ಕೆ ಶಬ್ದ ಇಲ್ಲ. ಭಾಳ ಜನ ಅಂತಾರೆ ಚಪ್ರ ಮನೆ ಇದ್ರೆ ಎಷ್ಟು ತಗೋ ಮಾಡ್ತೀನಿ, ಎಷ್ಟು ಘಮಂಡ್ಲೆ ಮಾತಾಡ್ತೀನಿ ಅಂತ. ಆದ್ರೆ ಅದೇ ಚಪ್ರ ಮನ್ಯಾಗ ಇಷ್ಟು ಪ್ರೀತಿ ಮಾಡೋಂಥ ಅತ್ತಿ ಮಾವ, ಇಷ್ಟು ಪ್ರೀತಿ ಮಾಡೋಂಥ ಗಂಡ ಮಕ್ಕಳು ನನಗರ ನನಗೆ ಅಷ್ಟೇ ಸಾಕು. ನಂಗೆ ಸಾಯತನ ಮತ್ತು ನನಗೆ ಏನೂ ಬೇಕಾ, ನನಗೇನು ಬಂಗಾರ ಬೆಳ್ಳಿ ಆಸ್ತಿ ಪಾಸ್ತಿ ತೊಗೊಂಡೇನು ಸಾಯೋ ಟೈಮ್ನಾಗೇನು ಹೊತ್ಕೊಂಡೇನು ಹೋಗೋದಿಲ್ಲ. ನಮ್ಮ ಮನ್ಯಾಗ ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸ, ಎಷ್ಟು ನಂಬಿಕೆ ಅದ ನೋಡ್ರಿ ಒಬ್ಬರ ಮ್ಯಾಗ ಒಬ್ರಿಗೆ, ಅಷ್ಟಿದ್ರೆ ಸಾಕು. ನಿಮ್ಮೆಲ್ಲರಿಗೆ ನಮ್ಮ ಫ್ಯಾಮ್ಲಿ ಹೆಂಗೆ ಅನಿಸ್ತದೆ ಎಲ್ಲರೂ ನನಗೆ ಹೇಳ್ರಿ. ನೋಡ್ರಿ ಈಗ ನಾ ಶಿವನ್ಯ ಅಕ್ಕಂದು ತಲೆ ಹಿಕ್ಲಕತ್ತಿ ನೋಡ್ರಿ. ಈಗ ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಲಕತ್ತಾರೆ ಎಲ್ಲ ಮಕ್ಕಳೀಗ. ಅಕ್ಕೆಲತ್ತ ಆಂಟಿ ಮೇರೆ ಬಾಲ್ ಬಾದು ಕಿತ್ತಿ ಕ್ಯೂಟ್ ಲಗ್ ರही है ಶಿವನ್ಯ. ಹೋಗ್ಲಿ ಬಸ್. ಶಿವನ್ಯಾಗ ತಲೆ ಹಿಕ್ಕಿ ನೋಡ್ರಿ ನೀಟಾಗಿ ಬೆಸ್ಟಾಗಿ. ಬಾಯ್ ಶಿವನ್ಯ, ಎಷ್ಟೊಂದು ಕಾಣಿಸ್ಲತ್ತ. ಬಾಯ್. ಇವತ್ತ ಇಬ್ಬರದು ಊಟ ಏನದ ಮಧ್ಯಾಹ್ನ ಅಂದ್ರೆ ಚಿತ್ರಾನ್ನ ಮಾಡಿ ನೋಡ್ರಿ. ರಾತ್ರಿ ರೈಸ್ ಉಳಿದಿತ್ತಲ್ರಿ, ಅದಕ್ಕೆ ನಾ ಏನು ಮಾಡ್ಕೊಂಡಿ ಅಂದ್ರೆ ಈಗ ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡೆ ನೋಡ್ರಿ. ಇವತ್ತಿನ ನಾಷ್ಟ ಊಟ ಇದೆ ಅದ ನೋಡ್ರಿ ಅವ್ರದ್ದು ಇಬ್ಬರದು. ಹೊಲಕತ್ ನೋಡಿ. ಬಾಯ್ ಮಮ್ಮ, ಒಂದ್ ಕಡೆ ನಿಂತ ಹೋಗು, ಚಾವ್ ಮಾಡ್ಬೇಡೇನ್ ಮಮ್ಮ. ಬಾಯ್. ಈಗ ನಮ್ಮ ಇಕ್ಕನು ರೆಡಿ ಆಗ್ಯಾನು. ಈಗ ನಮ್ಮ ಇಕ್ಕನು ಹೊಂಟ ನೋಡ್ರಿ ಸ್ಕೂಲಿಗೆ. ತಗೋ ಮಮ್ಮ ಟಿಫಿನ್. ಶಿವನ್ಯಾರ ಮಮ್ಮಿ ಒಂದು ಬ್ರೆಡ್ ಪಕೋಡ ಕೊಟ್ಟಾರ, ನಾ ಅಂದ್ರೆ ಚಿತ್ರಾನ್ನ ಮಾಡ್ಕೊಂಡಿನಿ. ಬಾಯ್.
ಬಾಯ್.
ಒಂದು ಸೈಡ್ ನಿಂತು ಹೋಗಿ ನೋಡೇನ್, ಚಾವ್ ಮಾಡಬೇಡ. ಬಾಯ್ ಬಾಯ್.
ಬಾಯ್.
ಎಲ್ಲರೂ ಹೆಂಗಿದ್ದೀರಿ, ಏನು ಮಾಡಕತ್ತೀರ, ಆರಾಮಿದ್ದೀರಿ? ಇಲ್ಲ ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬಟ್ ಏನಂತಾರ, ನನಗೀಗ ಆರಾಮಾಗ್ಯದ. ಸಂತೋಷ್ ಅವ್ರಿಗೆ ಟೈಫಾಯ್ಡ್ ಮಲೇರಿಯಾ ಆಗ್ಬಿಡ ಸಿಂಟಮ್ಸ್ ಅದ ಅಂದ್ರೆ ಫುಲ್ ಆಗಿಲ್ಲ, ನಿಜ ಸಿಂಟಮ್ಸ್ಗಳವ. ಸೊ ಆಗಾರ್ದಾಗೆ ಇತ್ತು. ಸೊ ದೇವ್ರ ದೊಡ್ಡವನ ಜಲ್ದಿ ನಾವೆಲ್ಲ ತೋರಿಸ್ಕೊಂಡು ಮೆಡಿಸನ್ಸ್ ಅದೆಲ್ಲ ನಡ್ದದ. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನ, ಆಶೀರ್ವಾದ Ambika Santosh kutumbaದ ಮ್ಯಾಗ ಇರ್ಬೇಕು ನೋಡ್ರಿ. ಈ ಟೈಮ್ನಾಗ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ರೀ ನಮಗೆ ಭಾಳ ಅಂದ್ರೆ ಭಾಳ ಬೇಕಾಗ್ಯದ ನೋಡ್ರಿ. ಆ್ಯಂಡ್ ಇನ್ನೊಂದು ಮಾತೇನಂದ್ರೆ ನಿಮ್ಮೆಲ್ಲರಿಗೆ ನಮ್ಮದು ಎಲ್ಲ ವೀಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತಾವ. ನಿನ್ನಂತೂ ಇಷ್ಟು ಖರಾಬ್ ದಿನ ಹೋಗ್ಯದ್ರಿ, ಇಡೀ ದಿನ ಬರೀ ಹೋ ಓಡಾಡೋದೆ ಓಡಾಡೋದು ಓಡಾಡೋದು. ಹಂಗಂತ ಕೇಸಿ ನನ್ನ ಲೈಫ್ನಾಗ ನಾ ಫಸ್ಟ್ ಟೈಮ್ ಅಷ್ಟು ಓಡಾಡಿ ನೋಡ್ರಿ. ಬೆಳೆ ಪೆಹ್ಲೆ ಎಲ್ಲ ಓಡಾಡ್ತಿದ್ದು, ಬಟ್ ಇಷ್ಟು ದಿನ ಮಕ್ಕಳಾದ್ಬೇಕು ಅಷ್ಟು ಜಾಸ್ತಿ ನಾ ಓಡಾಡಿಲ್ಲ. ಬಟ್ ನಾನು ಏನು ಭಾಳ ಓಡಾಡೀನಿ. ಹಂಗಂತ ಕೇಸಿನ ನಂಗೆ ಇಷ್ಟು ಸುಸ್ತಾಗೈತ್ರಿ. ರಾತ್ರಿ ವಿಡಿಯೋ ಎಡಿಟ್ ಮಾಡ್ಬೇಕು, ನನ್ನ ನಂಬಲ್ಲಿ ಪೇಷನ್ಸ್ ಇದೆ.
ಸೀದಾ ಫೋನ್ ಗೀನ್ ಊಟ ಗೀಟ ಎಲ್ಲ ಅದು ಫೋನ್ ಎಲ್ಲ ಒಕ್ಕಾಡ್ಗೆಸಿಂದ ಸೀದಾ ನಾ ಮನ್ಕೊಂಡೇ ಬಿಟ್ಟು ನೋಡ್ರಿ. ರಾತ್ರಿ ಬಾಂಡೆ ಅದು ತೊಳ್ಕೊಬೇಕಂತ ಅದು ಭೀ ನನ್ನ ಕೈನಿಂದ ಆಗಲಿಲ್ಲ. ಎಲ್ಲ ಅಲ್ಲಿದಲ್ಲೇ ಬಿಟ್ಟಿಗೆಸಿಂದ ಮಕ್ಕೊಂಡು ಹಂಗಂತ ಪ್ರಿಪೇರ್ ಏನೂ ಮಾಡ್ಕೊಂಡಿಲ್ಲ ಅಡುಗೆಗೆ. ಬೆಳಗ್ಗೆ ಏನು ಮಾಡ್ಬೇಕಂತ ಕೇಸಿನ ಹಂಗಂತ ಸರ್ ರೈಸ್ ಹತ್ತಲ್ರಿ. ಅದಕ್ಕೆ ನಾನು ಏನು ಮಾಡಿಬಿಟ್ಟೆ ಅಂದ್ರೆ ಚಿತ್ರಾನ್ನ ಅದು ಎಲ್ಲ ಮಾಡ್ಕೇಸಿಂದ ಕೊಟ್ಬಿಟ್ಟೆ. ಸಂತೋಷ ನಾವು ಒಲ್ಲವ, ನಂಗೆ ಉಲ್ಟಿ ಬರ್ತದೆ, ನಾವು ಒಲ್ಲ ಅಂತ ಕೇಸಿನದು. ಸೊ ಸಂತೋಷ ಒಂದು ಎರಡು ರಸ ಮತ್ತಂದ್ರೆ ಒಂದು ಫ್ರೂಟ ಮತ್ತಂದ್ರೆ ಅವನಿಗೆ ಚಹಾ ಹಾಕಿ ಕೊಟ್ಟಿದ್ದು. ಅದೇ ತಿಂದ ಕೇಸಿನ ಗೋಲಿ ತೊಗೊಂಡ್ರು ಅವರು. ಮತ್ತು ಹೋಗ್ಬಿಟ್ಟು ಆಫೀಸ್ ಕ್ಯಾಂಟೀನ್ದಾಗ ಏನ ಏನಾರ ಉಪ್ಮಾ ಪೋಹ ಇತ್ತಂದ್ರೆ ಅದೇ ತೊಗೊಂಡು ತಿಂತೀನಿ ನಾವಲ್ಲ ಅಂತಂದ್ರು. ಸೊ ಇರ್ಲಾಕ್ ಬಿಡೋದು ನಾನು ಸುಮ್ಬಿಟ್ಟ. ಮತ್ತೇನೋ ಹೇಳ್ಬೇಕಂದ್ರೆ ಹಾಂ ನಾ ಏನೇನು ಮೇಕಪ್ ಪ್ರಾಡಕ್ಟ್ಸ್ಗಳು ತೊಗೊಂಬಂದೀನಿ ಏನು ಏನು ಸುದ್ದಿ ಅಂತ ನೀನು ಬರೀ ಮ್ಯಾಗ್ ಮ್ಯಾಗಿಂದ ತೋರಿಸಿದ್ದ. ಬಟ್ ಈಗ ನಾನು ಏನು ಮಾಡ್ತಾಯಿದ್ದೆ ಪ್ರಾಪರ್ ಫುಲ್ ವಿಡಿಯೋ ಮಾಡ್ಕೇಸಿ ನಾನು ನಿಮಗೆ ತೋರಿಸ್ತೀನಿ ಅಂತ. ಏನೇನು ತೊಗೊಬಂದಿನಿ ಅದ್ರಾಗ ಏನೇನವ ತೋ ಯಾವ ರೀತಿ ಅವತ್ತು ನಾನು ನೋಡ್ರಿ ಎಲ್ಲ ಫಸ್ಟ್ ಟೈಮ್ ನಾ ಮೇಕಪ್ ಪ್ರಾಡಕ್ಟ್ ಹಿಂಗೆ ನಾರ್ಮಲಾಗಿ ನೋಡಿ ಮಂದಿ ನೋಡಿದೆ ಬೇರೆಯವ್ರು ನೋಡ್ತೆ. ಬಟ್ ಅಂದ್ರೆ ನನ್ನ ಹತ್ರ ಅಂತೂ ಯಾವ ಭೀ ಇಲ್ಲ, ನಿಮ್ಗೆ ಗೊತ್ತದ. ನನ್ನ ಬಳಿ ಪಾಂಡ್ಸ್ ಪೌಡ್ರ್ ಕಾಜಲ್ ಸಿಂದೂರ ಬಿಂದಿ ಎಣ್ಣೆ ಬಿಟ್ರೆ ನಮ್ಮ ಮನೆಗೆ ನಾವು ಏನೂ ಯೂಸೇ ಮಾಡಲ್ಲ ನೋಡ್ರಿ. ಈವನ ಅದನ್ನ ನಾನು ಡಿ ಮಾರ್ಟಿಗೆ ಹೋದಾಗ ಇದನ್ನು ತೊಗೊಂಡು ಬಂದ್ವಿ, ಕ್ರೀಮ್ ತೊಗೊಂಬಂದು ಮಾಯ್ಶ್ಚರೈಸರ್ ಟೈಪ್ ಇದು ಕ್ರೀಮ್ ತೊಗೊಂಬಂದು. ಈವನ್ ಈ ಕ್ರೀಮ್ ಅದನ್ನು ಯೂಸ್ ಮಾಡಂಗಿಲ್ಲ ನೋಡ್ರಿ. ಹ್ಯಾಂಗೆ ಅದ ನೋಡ್ರಿ ಹಾಗೆ ಅದ ನೋಡ್ರಿ. ಅದನ್ನ ಸ್ವಲ್ಪ ಶಿವನ್ಯಾಗ ಹಚ್ಚಿದ್ ಬಿಟ್ರೆ ನಾ ಏನು ಹಚ್ಕೋರ್ನಿಲ್ಲ ನೋಡ್ರಿ, ಹಿಂಗೆ ಬಿದ್ದಾವ ನೋಡ್ರಿ. ತೋ ಈಗ ಫೀಲ್ಡ್ ಏನ ಅಂತ ಚಾಯ್ಸ್ ಮಾಡೀನಿ ರೀ, ಬ್ಯೂಟಿ ಫೀಲ್ಡ್ ಚಾಯ್ಸ್ ಮಾಡೀನಿ ಅಂದ್ರೆ ಅದ್ರಾಗ ನೋಡ್ಬೇಕು ರೀ ಲೈಫ್ನಾಗ ಸ್ವಲ್ಪ ಚೇಂಜಸ್ ತೊಗೊಂಬರ್ಬೇಕಾದ್ರೆ ಭಾಳಷ್ಟೇನು ಚೇಂಜಸ್ ತರಂಗಿಲ್ಲ. ಏನ ಹೆಂಗಿದ್ದೀನಿ ಹಾಗೆ ಇರ್ತೀನಿ. ನನ್ನ ಮನುಷ್ಯನ ಮುಖ ಚೇಂಜ್ ಆಗ್ಬೋದು, ಬಟ್ಟೆ ಚೇಂಜ್ ಆಗ್ಬೋದು ರೀ, ಬಟ್ ಮನಸ್ಸು ಇರ್ತದೆ ನೋಡ್ರಿ, ಅದು ಮಾತ್ರ ಯಾವಾಗ ಭೀ ನೋಡ್ರಿ ಇಷ್ಟೇ ಇರ್ಬೇಕು ರೀ. ಯಾವಾಗ ಭೀ ಹಿಂಗೆ ಹಾರಾಡಬಾರ್ದು. ಯಾಕಂದ್ರೆ ನಾವು ಸತ್ತಾಗ ನೋಡ್ರಿ ಇಲ್ಲೇ ಇರ್ತೀವಿ, ಆಕಾಶದಾಗ ತೇಲಂಗಿಲ್ಲ. ನಂದು ಇದು ಒಂದೇ ಪಾಲಿಸಿ ಅದ ನೋಡ್ರಿ. ತೋ ಬರ್ರಿ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ಅಂತ ಕೇಸಿ ಎಲ್ಲರೂ ನೀವು ಕಂಟಿನ್ಯೂ ಆಗಿ ನೋಡಕತ್ತೀರಿ. ನೋಡ್ರಿ ಈಗ ಚಂದನತ್ತ ಕಸದು ಗುಡ್ಸ್ಕೊಂಡು ಎಲ್ಲ ಬೆಡ್ಶೀಟ್ ಎಲ್ಲ ಈಗ ಚಂದ ಮಡಚಿ ಮಾಡಿ ಇಟ್ಟಿನಿ. ನಮ್ಮ ಮಾಮಾರು ಫೋನ್ ಮಾಡಿ ನಮ್ಮ ಮಾಮಾರ ಜೊತೆ ಮಾತಾಡ್ಕೊತ ಎಲ್ಲ ಹಾಸಿಗೆ ಮಡಚಿಟ್ಟ ಮತ್ತಂದ್ರೆ ಎಲ್ಲ ಕಸ ಪಿಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟು ನಮ್ಮ ಮಾಮಾರು ನಾನು ನೋಡ್ರಿ ಒಂದು ರೀತಿಯಿಂದ ಫ್ರೆಂಡ್ಸ್ ಥರ ಮಾತಾಡ್ತೀವಿ ನೋಡಿ, ಅಷ್ಟೇ ಚಂದ ಮಾತಾಡ್ತಾರೆ ನನಗೆ ಅವ್ರು. ಯಾವಾಗ ಭೀ ನಾವೇನು ಮಾತಾಡಿ ಅದು ಭೀ ಹೇಳ್ತೀನಿ ಒಂದು ಸೆಕೆಂಡ್ ನಿಂದ್ರಿ ನಾನು ನಿಮಗೆ. ಈಗೆಲ್ಲ ನೋಡ್ರಿ ನಾ ಏನು ಮಾಡೀನಿ ಅಂದ್ರೆ ಎಲ್ಲ ಚಂದನತ್ತ ಈಗ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಇವೆಲ್ಲ ಸೆಟ್ ಮಾಡಬೇಕು, ಬಟ್ ಏನನ್ನ ಮಾಡಿ ಮಾಡ್ಕೋತೀನಿ ಇವಾಗ. ಮತ್ತು ರೀ ಮನ್ಯಾಗ ಹೆಂಗದ ಅಂದ್ರೆ ಬಟ್ಟೆ ವಿಶ್ ಮಡ್ಚಿಡ್ಬೇಕು, ಇವು ಸರ ಸರ ವಿಶ್ ಬಟ್ಟೆನೂ ಮಡ್ಚ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಮನೆ ಒರೆಸ್ಕೋಬೇಕು, ಜಲ್ ಜಲ್ ಜಲ್ದಿ ಮನೆನೂ ಒರೆಸ್ಕೊಂಡ್ಬಿಡ್ತೀನಿ, ಬಟ್ಟೆನೂ ನೆನೆ ಇಟ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ನೋಡ್ರಿ ಈಗ ಒಂದಿಷ್ಟು ಭಾಂಡೆ ಅವ ರೀ, ಇವಿಷ್ಟು ಈಗ ಸರ ಸರ ಇವಿಷ್ಟು ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಭಾಂಡೆನೂ ತೊಳ್ಕೊಂಡ್ಬಿಡ್ತೀನಿ. ಚಾ ಚಲ್ಲತ್ ನೋಡ್ರಿ ಈಗ ಬೆಳಗ್ಗೆ ಜಲ್ ಜಲ್ದಿ ಮಾಡೋ ಚಕ್ರದಾಗ ಚಾ. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಚಾ ಅದ ನನಗೋಸ್ಕರ, ನಾ ಅಂತೂ ಚಾ ಕುಡ್ದಿಲ್ಲ, ಗರಂ ನೀರು ಕುಡ್ದೀನಿ. ಒಂದು ಸ್ವಲ್ಪ ನನಗೋಸ್ಕರನೂ ರೈಸ್ ಅದ ಸ್ವಲ್ಪ ಮಾಡ್ಕೊಂಡು ಉಳ್ಕಿದಿನ ಫ್ರಿಜ್ನಾಗೆ ಇಟ್ಟಿನಿ. ಇವಿಷ್ಟು ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಈಗ ಜಲ್ ಜಲ್ದಿ ಮಾಡ್ಕೊಂಡ್ಬಿಡ್ತೀನಿ. ಅವು ಆರತಿ ಪ್ಲೇಟ್ಗಳು ತೊಳೆದಿಲ್ಲ ರೀ, ಯಾಕಂದ್ರೆ ನನಗೆ ಡೇಟ್ ಆಗಿತ್ತಲ್ರಿ. ಹಂಗಂತ ಕೆಸಂದ್ರೆ ನಾಳೆ ತಲೆ ತಕೊಂಡ್ಬಿಡ್ತೀನಿ. ಹಂಗಂತ ಕೆಸ ನಾವು ತೊಳೆಯಿಲ್ಲ, ಸುಮ್ಮನೆ ದೇವ್ರ ಸಮಾನವ, ಸುಮ್ಮನೆ ಯಾಕೆ ಬ್ಯಾಡೆ ಬೇಡ ಅಂತ ಕೇಸಿನ ಅವಕ್ಕೆ ಹಂಗೆ ಸೈಡಿಗೆ ಅಲ್ಲೇ ಎತ್ತಿಟ್ಬಿಟ್ಟಿದ್ದೆ. ನಮ್ಮ ಮಾಮಾರು ಕಾಲ್ ಮಾಡಿದ್ರು. ಆ್ಯಂಡ್ ನಮ್ಮ ಮನೆಗೆ ಏನಾಗ್ಯದ ಅಂದ್ರೆ ತೆಂಗಿನಕಾಯಿ ನೀವೆಲ್ಲ ನೋಡಿರ್ಬೇಕು, ಎರಡು ಬಾಳಿಕಾಯಿ ಅದು ಎರಡು ಅದು ಎರಡು ಹಣ್ಣುಗಳು ಎಲ್ಲ ಎರಡೆರಡು ಎರಡೆರಡು ನೀವು ಎಲ್ಲ ಕಡೆ ನೋಡಿರ್ಬೇಕು, ಹೌದಿಲ್ಲ? ಬಟ್ ತೆಂಗಿನಕಾಯ್ದಾಗೆ ಎರಡು ತೆಂಗಿನಕಾಯಿ ಬರ್ತದಂತ ನಾ ಕನಸು ಮನಸ್ಸು ನಾನು ಇಷ್ಟು ದೊಡ್ಡಕ್ಕಿನಾಗಿ ನೀವು ಮೂವತ್ತು ವರ್ಷನಾಗ ನಾನು ಡಿಕ್ಷನರಿದಾಗೆ ನಾನು ನೋಡಿಲ್ಲ. ನಾನು ಫಸ್ಟ್ ಟೈಮ್ ಹೇಳ್ತೀನಿ, ಫಸ್ಟ್ ಟೈಮ್ ನೋಡಿ ನೋಡ್ರಿ. ನಮ್ಮ ಮಾಮಾನು ಶಾಕ್ ಹೋಗ್ಯಾರ, ನಾನು ಶಾಕ್ ಹೋಗ್ಯಾರ. ನನಗೆ ಫೋಟೋ ಕಳ್ಸಿದ್ರ ಹಾಂ ಇದೇನಿದೆ ಅಂತ ಕೇಸಿನ. ಬಟ್ ನಮ್ಮ ಮನೆಗಿಂದ ವಿಡಿಯೋ ಕಳ್ಸಿದ್ರು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅವ್ರು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಎಷ್ಟು ಜೀವ ಮಾಡ್ತಾರೆ ನೋಡ್ರಿ, ನಮ್ಮ ಅತ್ತೆ ನಮ್ಮ ಮಾಮನೂ ನನಗೆ ಅಷ್ಟೇ ಜೀವ ಮಾಡ್ತಾರೆ ನೋಡ್ರಿ. ಯಾರ ಮನೆ ಜಗಳ ಆಗಿನ ಎಲ್ಲರ ಮನೆಗೆ ಮನಸ್ತಾಪಗಳು ಆತ, ಬಟ್ ಆ ರೀತಿ ನಮ್ಮ ಮನೆಗೇನು ಮನಸ್ತಾಪಗಳಿಲ್ಲ, ಆ ರೀತಿ ನಮ್ಮ ಮನೆಗೇನು ಜಗಳ ಪಿಗಳಗಳಿಲ್ಲ ನೋಡ್ರಿ. ನನಗೆ ಯಾವಾಗ ಭೀ ಅಂತ ನೋಡಂಬಿಕ ನೀ ಏನು ಭೀ ಮಾಡಮ್ಮ, ಆದ್ರೆ ಯಾವ್ದು ಭೀ ಹಿಂಗೆ ತಪ್ಪು ಕೆಲಸ ಮಾಡಬಾರ್ದು ಅಂತಾರೆ. ನನಗೆ ಅವ್ರು ಅಷ್ಟು ಸಪೋರ್ಟ್ ಮಾಡ್ತಾರೆ. ನನಗೆ ಅವ್ರಿಗೆ ನನ್ನ ಮ್ಯಾಗ ಎಷ್ಟು ಭರೋಸೆ ಅದ ಅಂದ್ರಲ್ರಿ, ನಾ ಹೇಳಕ್ಕಿಂತ ಜಾಸ್ತಿ ಅವ್ರ ಬಾಯಿ ನೀವು ಅಗರ್ಸೆ ನಮ್ಮ ಮನೆಗೆ ಹೋದ್ರೆ ನೀವೇ ಕೇಳ್ಕೊರ ಅವ್ರು ನನ್ನ ಮ್ಯಾಗ ಎಷ್ಟು ಭರೋಸಾ ಮಾಡ್ತಾರೆ ಅಂತ ಕೇಸಿನ ಸಂತೋಷ ಅವ್ರು ಯಾವಾಗ ಭೀ ಅದೇ ಅಂತಾರೆ, ನಿನಗಿಂತ ಜಾಸ್ತಿ ಭರೋಸಾ, ನಿನಗಿಂತ ಜಾಸ್ತಿ ಚಂದಳ ಆಕಿ, ನಿನಗಿಂತ ಜಾಸ್ತಿ ಹುಷಾರಳ ಆಕಿ, ಅದೇ ಹೇಳ್ಕೊತಿರ್ತಾರೆ ಅವ್ರು ಸಂತೋಷಾಗಿ ಯಾವಾಗ ಭೀ. So thank you so much. ನಮ್ಮ ಅತ್ತಿ ನಮ್ಮ ಮಾಮಾಗ ನನಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ. ಎಲ್ಲಿ ಭೀ ಹೋಲಿ ಯಾವುದೋ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೆ ಭೀ ಅಗರ್ಸ ಅವ್ರಿಗೆ ಅನ್ಸುತ್ತಲ್ಲ ಇದು ವಿಡಿಯೋ ಆಕಿಗೆ ಬೇಕಾಗ್ತದೆ ಅಂತ ಕೇಸ ಅವಾಗಿಂದ ಅವಾಗೆ ನನಗೆ ಶೂಟ್ ಮಾಡಿ ಕಳಿಸ್ತಾರೆ. ಅವ್ರಿಗೆ ಹಂಗ್ಯಾಕೆ ಬರಲ್ಲಕ ಅಡ್ಡ ತಿಡ್ಡ ಪಿಡ್ಡ ಅವ್ರಿಗೆ ಹಂಗ್ಯಾಕೆ ಮಾಡಲ್ಲಕ ನನಗೆ ಖುಷಿ. ಅಟ್ಲೀಸ್ಟ್ ಅವ್ರು ಅಷ್ಟರೇ ಮಾಡ್ಕೇಸಿ ನಂಗೆ ಕೊಟ್ಟು ಕಳ್ಸಿರತ್ತ. ಕೆಲವ್ರ ಮನೆ ಹೆಂಗದ ಅಂದ್ರೆ ಮಾಡ್ಬೇಕಂತ ಭಾಳ ಆಸಕ್ತಿ ಇರ್ತಿರ್ತಾವ, ಅವ್ರಿಗೆ ಭಾಳ ಖಾಯಶ್ ಇರ್ತದ. ಮನ್ಯಾರ ಹುಷಾರ್ ಇರ್ತಾರೆ ರೀ, ಎ ಒನ್ ಸ್ಟ್ಯಾಂಡರ್ಡ್ ಮಕ್ಳು ಅಂತಾರೆ ಹಂಗಿರ್ತಾರೆ, ಅಷ್ಟು ಅವ್ರು ಸೊಸಿದವ್ರು ಚಂದ ಇರ್ತಾರೆ, ಆದ್ರೂ ಅವ್ರಿಗೆ ಮಾಡಕ್ಕೆ ಕೊಡಂಗಿಲ್ಲ. ಆದ್ರೆ ಹಂಗಿಲ್ಲ ನಮ್ಮ ಅತ್ತೆ ನಮ್ಮ ಮಾಮ ಇನ್ನಾಗನು ಫೋನ್ ಮಾಡಿದಾಗ ಅದೇ ಏನು ಭೀ ಮಾಡ್ರಿ, ಚಂದ ಮಾಡ್ರಿ, ನಾಲ್ಕು ಮಂದ್ಯಾಗ ಮುಂದೆ ಬರ್ರಿ, ಲೈಫ್ನ್ಯಾಗ ಏನರೇ ಒಂದು ಅಚೀವ್ ಮಾಡ್ರಿ. ನಮ್ಮ ಮಾಮ ಯಾವಾಗ ಒಂದೇ ಅಂತಾರೆ, ಅವ್ರು ನನಗೆ ನಮ್ಗೆ ಎಂದೂ ಅನ್ನಲ್ರಿ, ಏ ನೀವು ಇಷ್ಟು ರೊಕ್ಕ ಕಳಿಸ್ತಿರಲ್ಲ ನಮಗೆ ಕೊಟ್ಟು ಕಳಿಸ್ರಿ, ಹಂಗೇನು ಉಲ್ಟಾಗಿ ನಮಗೆ ಕಮ್ಮಿ ಇದ್ದದಂತ ಅವರೇ ಕೊಟ್ಟು ಕಳಿಸ್ತಾರೆ ರೀ. ಅಂಥವ್ರು ನೋಡ್ರಿ, ಆ ರೇಂಜ್ನವ್ರು ನಮ್ಮ ಅತ್ತಿ ನಮ್ಮ ಮಾಮ ಹರ ನೋಡ್ರಿ. ಸಂತೋಷಕ್ಕಂದ್ರೆ ಅವ್ರು ಭಾಳ ಭಾಳ ಜೀವ ಮಾಡ್ತಾರೆ ಮಕ್ಕಳಿಗೆ ಆಗಲಿ ನನಗೆ ಆಗಲಿ. ತೋ ನಮ್ದು ನೋಡಿ ಚಿಕ್ಕದಾದ ಚೊಕ್ಕದಾದ ಕುಟುಂಬದ ದೇವರು ಯಾವಾಗ ಭೀ ನಮ್ಮ ಫ್ಯಾಮ್ಲಿ ಮ್ಯಾಗ ಅವ್ರ ಆಶೀರ್ವಾದ ಇಡಲಿ, ನಮ್ಗೆ ಯಾರ್ದು ನೆದರ್ ಹತ್ಬಾರ್ದಪ್ಪ. ಭಲೆ ನಾವು ಗರೀಬ ಇರಾಮ್ರಿ, ಭಲೆ ನಮ್ಮ ಮನೆ ಛಪ್ಪರ್ ಮನೆ ಅದಾರ, ಆದ್ರೆ ನಮ್ಮ ಮನ್ಯಾಗ ನೋಡ್ರಿ ಉಳ್ಳಕ್ಕ ತಿಲ್ಲಕ್ಕ ಎದಕ್ಕ ಕಮ್ಮಿ ಇಲ್ರಿ. ಬೇಕಾದ್ರೆ ನಮ್ಮ ಮನೆಗೆ ಹೋಗೇಸಿನ ನೋಡಿ ನಮ್ಮ ಮನ್ಯಾಗೆಲ್ಲ ಹಿಂಗೆ ಥ್ಯಾಪಿ ಥ್ಯಾಪಿ ಹಚ್ಚಾರ ನಮ್ಮ ಮಾಮ. ಭಲೆ ನಮ್ಮ ಮನೆ ಛಪ್ಪರ್ ಮನೆ ಇದ್ರು ನಾವು ಊರಿಗೆ ಹೋದಾಗ ನೀವು ನೋಡ್ತಿರ್ಬೇಕು ನಮ್ಮ ಮನ್ಯಾಗ ಹ್ಯಾಂಗೆ ಬರ್ತಾವೆ, ನಾಲ್ಕೈದು ಸಾವಿರ ರೂಪಾಯಿ ಸಾಮಾನು ರಾಷನ್ ನಮ್ಮ ಮಾಮ ಹಿಂಗೆ ಹಿಂಗೆ ತುಂಬ ಸೆಟ್ ಬಿಡ್ತಾರೆ. ಏನು ಬೇಕಾಗಿತ್ತು ತಿನ್ರಿ, ಏನು ಬೇಕಾಗಿದ್ದು ಮಾಡಿ ಫುಲ್ ಎಂಜಾಯ್ ಮಾಡಿ ಐಶ್ ಮಾಡಿರಿ ನೀವು ಅಂತ ಕೇಸಿನ. ಯಾವಾಗ ಭೀ ಅಂದಿಲ್ಲ ಏ ನೀವು ಬರ್ತೀರಿ ಸಂತೋಷಾಗಿ, ಯಾವಾಗ ಬೇನಲ್ಲಿ ನೀ ಹಿಂಗೆ ಕೊಡು, ನೀ ಹಿಂಗೆ ಮಾಡು, ನಿಂಗೆ ಅಲ್ಲಿ ಕೊಡೋದ ಇಲ್ಲಿ ಕೊಡೋದ ಒಂದು ದಿನ ಅಂದಿಲ್ಲ ನೋಡ್ರಿ ನಮ್ಮ ಮಾಮ. ಸಂತೋಷ್ ಮೂವತ್ತ್ನಾಲ್ಕು ವರ್ಷನವನೇ ಆದ, ಇನ್ನೂ ಅವ್ರಿಗೊಂದು ರೂಪಾಯಿ ಕೇಳೋರಪ್ಪ ಅವನ ಬಳಿ. ತೋ ಇಂಥವ್ರು ಹರ ನೋಡ್ರಿ ನಮ್ಮ ಅತ್ತಿ ನಮ್ಮ ಮಾಮನ ದೇವ್ರಿಗೆ ಒಂದೇ ಬಡ್ಕೋತೀನಿ, ಭಲೇನೋ ಛಪ್ಪರ್ ಮನೆಗೆ ಇರಮಪ್ಪ, ಆದ್ರೆ ಒಂದು ನಂಬಿಕೆ ವಿಶ್ವಾಸ ಪ್ರೀತಿ ಒಗ್ಗೂಟ ಆಗಿರಮತ್ ನನಗೆ ಅದೊಂದು ಖಾಯಶ್ ಅದ ನೋಡು. ನಾಯಿ ನೋಡ್ರಿ ನಾವು ಸತ್ತಾಗ ನಾವು ಬಿಲ್ಡಿಂಗ್ ಮನ್ಯಾಗ ತಾಜ್ ಮಹಲ್ನಾಗ್ರೆ ಹೋಗೋದಿಲ್ರಿ, ಹೌದಿಲ್ಲ? ಚ ಏನಂತಾರೆ ಉಣ್ಬೇಕು ನಮ್ಮ ಮಣ್ಣಾಗೆ. ತೋ ಯಾಕೆ ಟೆನ್ಷನ್ ತೊಗೋಬೇಕ್ರಿ, ಹಂಗೆ ಮನೆ ಕಟ್ಬೇಕು ಹಿಂಗೆ ಮನೆ ಕಟ್ಬೇಕು ಅದು ತೊಗೋಬೇಕು ಇದು ತಗೋ ಏನೂ ಬೇಡ. ಇದ್ದಷ್ಟು ದಿನ ಪ್ರೀತಿ ವಿಶ್ವಾಸ ಅಭಿಮಾನ ನನ್ನವರು ತನ್ನೋರು ಅಂತ ಕೇಸಂದ್ರೆ ಬದಕ್ ಬಾಳಮಿ. ಈಗ ಫಟಾಫಟ್ನಾಗ ಏನು ಮಾಡ್ತೀನಿ ಎಲ್ಲ ಕೆಲಸ ಮಾಡಿ ನಾನು ನಿಮಗೆ ಸಿಗ್ತೀನಿ. ಭಾಳ ಮಾತೈತೆ ಹೌದಿಲ್ಲ? ಅಗರ್ಸೆ ನನ್ನ ಮಾತನಾಗ ಏನಾರ ತಪ್ಪಿತ್ತಂದ್ರೆ ಕ್ಷಮೆ ಇರಲಿ.
ಮಳಿ ಅಂದ್ರೆ ಮಳಿ ಹೊಂಟದಿದೆ, ಏನು ಮಾಡಲಿ ಏನು ಬಿಡಲಿಲ್ಲ ತಿನ್ನಿಲ್ಲ ಅಂದ್ರೆ ಫಸ್ಟ್ ನಾಷ್ಟಾನೇ ಮಾಡ್ಕೋತೀನಿ, ಆಮ್ಯಾಗ ರೆಡಿ ಹಾಕಿ ಅಂದ್ರೆ ಕುಂದಿರ್ತೀನಿ. ನಿಂತತ್ತು ಅಂದ್ರೆ ಓಕೆ, ಇಲ್ಲಾಂದ್ರೆ ನೋಡಮ್ಮ ಏನಾಗ್ತದೆ ಏನು ಸುದ್ದಿ ಅಂತ. ನೀವು ನೋಡಿರ್ಬೇಕ್ರಿ ನಾನು ನಿನ್ನೆ ಏನೇನು ಸಾಮಾನು ತೊಗೊಂಬಂದೀನಿ ಏನು ಏನು ಸುದ್ದಿ ಅಂತ ಕೇಸಿಂದ. ನಾನು ನಿನ್ನೆ ಇವೆಲ್ಲ ಸಾಮಾನು ತೊಗೊಂಬಂದೀನಿ ನೋಡ್ರಿ. ಈಗ ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ, ಓಕೆನಾ? ಇನ್ನು ತೊಗೊಂಡು ಬರವ ರೀ, ಇನ್ನು ಭಾಳಷ್ಟು ಸಾಮಾನು ತೊಗೊಂಬರವ. ಈಗ ಸ್ವಲ್ಪ ಬಜೆಟ್ ಇಲ್ಲ ಅಂತ ಕೇಸಿಂದ್ರ ಜ ಬಿಟ್ಟಿವ್ರಿ. ಮತ್ತು ಇನ್ನು ಜ ಬಜೆಟ್ ಐತಂದ್ರೆ ಆರಾಮ ಆರಾಮ್ಸೆ ಆರಾಮ ಆರಾಮ್ಸೆ ತೊಗೊಂಡು ಬರ್ತೀನಿ ನೋಡ್ರಿ. ಒಂದೇ ಸಲಕ್ಕಂದ್ರೆ ಸಂತೋಷ್ ಅವ್ರಿಗೂ ಆಗಲ್ಲಲ್ರಿ ಹಂಗಂತ ಕೇಸಿನ. ತೋ ಇವಿಷ್ಟು ಸಾಮಾನವ ನೋಡ್ರಿ. ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನ್ನಿಸ್ತಂತ ಕೇಸಿ ನನಗೆ ನೀವೆಲ್ಲರೂ ಹೇಳ್ಬೇಕು ನೋಡ್ರಿ. ಚಿಕ್ಕು ಮಿಕ್ಕು ಭಾಳ ಅಂದ್ರೆ ಇದು ಗ್ಲಿಟರ್ ಅದಲ್ರಿ, ಇದು ಭಾಳ ಪಸಂದ್ ಬಂದದ ನೋಡ್ರಿ ಅವ್ರಿಬ್ರಿ ಅಣ್ಣ ತಮ್ಮಾಗ. ನಾ ನೋಡ್ರಿ ಈಗ ಹಿಂಗೆ ಮಳೆಗೆ ತೊಯ್ಸ್ಕೊತ ತೊಯ್ಸ್ಕೊತ ಬಂದಿ ನೋಡ್ರಿ. ನೀರು ನೋಡ್ರಿ ಹೆಂಗೆ ಹೋಲಕತ್ತಾವ. ಬಂದ್ರಿ ಈಗ ನಾನು ನಮ್ಮ ಕ್ಲಾಸಿಗೆ ಫುಲ್ ಮೈ ತೊಯ್ದದ್ ನನಗೆ. ನಿನ್ನೆಲ್ಲ ಸಾಮಾನು ತೊಗೊಂಬಂದಿದ್ದಾರೆ ನಮ್ಮ ಮ್ಯಾಮ್ ಎಲ್ಲರದು ಸಾಮಾನು ಚೆಕ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮ್ಯಾಮ್ ಅಂದಿದ್ದು ಎಲ್ಲರಿಗೆ ಸಾಮಾನು ತೊಗೊಂಬಂತವ್ರು, ಇನ್ನ ಅವ್ರು ಯಾರೂ ತಂದಿಲ್ಲ, ಬಟ್ ನಾ ತೊಗೊಂಡ್ ಬಂದೀನಿ ನೋಡ್ರಿ. ನಾ ಕ್ಲಾಸಿಗೆ ಬಂದೀನಿ, ಕ್ಲಾಸಿಗೆ ಬಂದ್ಬೇಕು ಎಲ್ಲರೂ ಕಲ್ಕಿಸಿಂದ್ರ ಪಾರ್ಟಿ ಮಾಡಮಂದ್ರೆ. ಯಾಕಂದ್ರೆ ಹೊರಗೆ ಮಸ್ತ್ ಏಕ್ದಮ್ ರೊಮ್ಯಾಂಟಿಕ್ ಆಗಿ ಮಳಿ ಹೊಂಟದ, ಏಕ್ದಮ್ ಸಖತ್ತಾಗಿ ಚಿಟಿ ಚಿಟಿ है ना. बाहर ऐसा मौसम हो रहा है कि क्या बात, मतलब बता नहीं सकते वैसा वाला। हाँ, इस वजह से हम सब मिलके समोसे खा रहे। फुल हमारा गैंग इधर है, देखो हमारा गैंग वाले हाय कर दो। हमारा गैंग मतलब पार्टी को बोलते हैं हम लोग। गैंग मतलब वो गैंगस्टर नहीं है हमारे साउथ में, हम लोग गैंग मतलब ग्रुप, हाँ ग्रुप को हम लोग गैंग बोलते हैं। ಸೊ ಈಗ ಸಮೋಸ ತಿಲ್ಲತ್ತಿ ನೋಡ್ರಿ. ದೀದಿ ಭಾಳ ದಿನ ಆದ್ಮ್ಯಾಗ ಬಂದ, तुम बहुत दिन बाद आए हो क्लास। कम से कम हो गया होगा ना दस पंद्रह दिन तो हो ही गया होगा। पंद्रह अगस्त के बाद नहीं आया ना आप?
पंद्रह अगस्त से
हाँ, पंद्रह अगस्त ने बिल्कुल ಬಂದಿಲ್ಲ ನೋಡ್ರಿ ಇವ್ರ ಕ್ಲಾಸಿಗೆ. अभी आपका क्लास लेंगे। ನೋಡ್ರಿ, ಇದು ನಂದು ಸಮೋಸ ಅದ ನೋಡ್ರಿ.
ಇಲ್ಲಿ ಮಮ್ಮಿ ಅಕ್ಕನ ಸ್ಟ್ರೇಟ್ ಮಾಡತ್ತಾಳ.
ಹೇರ್ ಕ್ರಿಂಪಿಂಗ್ ಅಂತಾರಲ್ರಿ, ಅದು ಮಾಡಕತ್ತೀವಿ ನೋಡ್ರಿ. ಹಿಂಗ್ ಹಿಡಿಬೇಕು, ಇದು ಕ್ರಿಂಪಿಂಗ್ ಮಷೀನ್ ಅದ ರೀ. ಸೊ ಇದಕ್ಕೆ ಹಿಂಗ ಸ್ವಲ್ಪ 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 ಮಾಡ್ಕೋತ ಹಿಂಗ್ ಕೆಳಗ್ ಬರ್ಬೇಕು ನೋಡ್ರಿ.
और बीच से बीच से स्टार्ट करो तो ज़्यादा अच्छी मशीन बीच में होनी चाहिए।
मशीन ज़्यादा बीच में खींचो, दबाओ।
अब आगे कपड़ा लगा के पकड़ो, मशीन वो करते जाओ।
हाँ, वही गरम लग रही है मेरे को। ಇಟ್ಟು ಚಾವು ಮಾಡ್ತಾರೆ ಇಬ್ರು, ಒಂದೊಂದ್ಸಲ ಇಷ್ಟು ಚಾವು ಮಾಡ್ತಾರೆ ನೋಡ್ರಿ. ಈಗ ಅವ್ನು ಬಿಡು ನೀ, ಅವನಿಗೆ ಅವನಿಗೆ ಬೀಳ್ತಾವೆ ಅವನಿಗೆ ಹೋಳ್ಗೆ ಅವನಿಗೆ. ಅವ್ ಅವನಿಗೆ ಊಟನೇ ಕೊಡಲ್ಲಲ್ಲ ಅವನಿಗೆ. ಇವತ್ತು ಇದು ಊಟ ಕೊಟ್ರೆ ಕೇಳ ಅವನಿಗೆ ಒಂದು ಭಾಳ ಭಾಳ ನಡ್ದ, ಭಾಳ ಚಾವು ಮಾಡೋದು ಕಲ್ತಾನ.
एक आप ही एक मैं।
ಎಲ್ಲರೂ ಕದ್ ಕೇಸಿಂದ್ರ ಊಟ ಮಾಡಮಂತ ಮಸ್ತನತ ಶಿಸ್ತನತ. ಮಜ್ಜಿಗೆ ತೊಗೊಂಬಂದಿದ, ಮಜ್ಜಿಗೆ ಸಾರು ಮಾಡ್ಬೇಕಂತ ಕೇಸಿಂದ್ರ ಈಗ ಅವ್ರು ಏನತ್ತಾರ, ಇಲ್ಲ ನಮಗೆ ಚಟ್ನಿ ಬೇಕಂದ್ರೆ ಅದಕ್ಕೆ ಈಗ ನಾ ಶೇಂಗಾ ಚಟ್ನಿ ಮಾಡಿ ನೋಡ್ರಿ. ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಶೇಂಗಾ, ಉಪ್ಪು ಹಾಕಿ ಮಸ್ತನತ ಶೇಂಗಾ ಚಟ್ನಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ರೈಸ್ ಇತ್ತಲ್ಲ, ಅದಕ್ಕೆ ಬಿಸಿ ಮಾಡ್ಕೊಂಡಿನಿ. ಈಗ ಪಾಸ್ತಾ ಕೊಟ್ಟಾರ ಭಾವಿ, ಮತ್ತು ಪರೋಟ ಕೊಟ್ಟರಲ್ಲ ಸ್ವಲ್ಪ ತಿಂದು ಇವ್ರು ಬಂದ್ ಕೇಸಿ ಒಂದು ತಿಂದಿದ ಒಂದು ಇಟ್ಟಿದ, ಇವ್ರು ಸ್ವಲ್ಪ ತೊಗೊಂಡು ತಿಂದಾರ. ಏ ಸಾವಕಾಶ ತೋ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ಚಪಾತಿ ಮಾಡ್ಬೇಕಂತಂದ್ರೆ ಇವ್ರು ಒಲ್ಲೆಲ್ಲತ್ತಾರ, ನಾವು ಒಳ್ಳವ ಮಮ್ಮಿ ನಮ್ಗೆ ರೈಸ್ ಬೇಕು ಅಂತಂದ್ರೆ ಚಪಾತಿ ಅಂದ್ರೆ ನಾವು ಇವ್ರು ಏನು ಉಣ್ತೀನಿ ಅಂತವ್ರಿ ಅದೇ ಮಾಡ್ಕೊಡ್ಬೇಕಂದ್ರೆ ಉಣ್ತಾರೆ, ಇಲ್ಲಾಂದ್ರೆ ಅವ್ರು ವಲ್ಲ ಅಂತಾರೆ. ಹಂಗೆ ಅದಕ್ಕೆ ಚಪಾತಿನೂ ನಾ ಕ್ಯಾನ್ಸಲ್ ಮಾಡಿಬಿಟ್ಟೆ. ಚಪಾತಿ ಮತ್ತು ಚಟ್ನಿ ಭಾರಿ ಟೇಸ್ಟ್ ಆಗ್ತದೆ, ಅದ್ರ ಜೊತೆ ಮಜ್ ಮಜ್ಜಿಗೆ ಸಾರು ಮಾಡ್ಕೋಬೇಕಂತಂದ್ರೆ ಒಲ್ಲೆ ಅಂತಂದ್ರು. ಅದಕ್ಕೆ ನಾನು ಸುಮ್ಮ ಗಪ್ಪಾಗ್ಬಿಟ್ಟೆ. ನಮ್ಮ ಮಿಕ್ಕೂರು ಇಷ್ಟು ಚಾವು ಆಲತ್ತನ್ರಿ, ದಿನಕ್ಕೆ ದಿನ ಅಷ್ಟು ಬದ್ಮಾಶ್ ಆಲಕತ್ತ ನೋಡಿ. ಅವ್ರಿಗೆ ಇವ್ರಿಗೆ ಹೊಡೆಯೋದು ಬಡಿಯೋದು ಅದು ಇದು ಮಾಡೋದು ಭಾಳ ನಡದದ್ರಿ ಇವ್ನ ಸೋಂಗ. ಅದು ಹಂಗೆ ಕಿಸಿ ಅವ್ನಿಗೆ ಒಟ್ಟು ಊಟ ಕೊಡಲ್ಲ. ಅವ್ರ ಪಪ್ಪ ಅಂದ್ರೆ ಅವ್ನಿಗೆ ಒಂದು ಅಗಳ ಅನ್ನ ಕೊಡ್ಬೇಡ ಅಂದಾರ ನಿನಗೆ, ನಿನಗೆ ಹಿಂಗೆ ಹೊಡಿ ಅಂದ್ರೆ ಮೆತ್ತ ಹೊಡಿ ಅಂದಾರ ನಿನಗೆ. ನಾರೇ ಹೊಡಲ್ರಿ ಅವ್ನಿಗೆ, ಅವ್ರ ಪಪ್ಪ ಬಂದೇ ಜಡಿತಾರೆ ಅವ್ನಿಗೆ, ನಾ ಏನೂ ಹೇಳಂಗಿಲ್ಲ. ತೋ ಈಗ ಬರಲ್ಲ ಕಲ್ತ್ ಕೇಸಿಂದ ಊಟ ಮಾಡಮ್. ಬೇಡ ಚಂದ ನೀಟಾಗಿ ಓದ್ಕೇಸಿ. ನಿಂಗೆ ನಾಳೆ ಗೊತ್ತಲ್ಲ ನಾಳೆ ಯಾವ ಟೆಸ್ಟ್ ಅದ, ನಿಂಗೆ ನಾಳೆ ಯಾವ ಟೆಸ್ಟ್ ಅದ ಪೇಪರ್ದಾಗ ಗೊತ್ತದ ಇಲ್ಲ ಇಬ್ಬರಿಗೆ? ಹಾಂ, ಏನು ಕಳಿಸ್ಲಿ ನಾ ವಾಟ್ಸಪ್ಪಿಗೆ ಜಸ್ಲಿನಾಗ? ಹಾಂ,
वो वो जो कॉपी है वो मैं ले जाऊँ नहीं ले जाऊँ?
कौन से वाले?
वही जो आज लेके आया हूँ।
नहीं, वही मैं जिरोक्स करवा के लाऊंगी। बाकी वाले होमवर्क तो तेरे पास है ना, जो अभी टेस्ट और चल रहे, एग्जाम चल रहे, उनके तो है ना तुम्हारे पास में अभी?
मैथ्स की और साइंस की दी है।
ಟ್ಯೂಷನ್ ಮುಗಿದ್ಬೇಕು ನಾನು ಫ ಮ್ಯಾಮ್ಗೆ ಫೋನ್ ಮಾಡಂದ ನಮ್ಮ ಮಮ್ಮಿ ಅಂತ, ನಾ ಬರ್ತೀನಂತ. ಏನು ಏನು ಹೇಳ್ತೀನಿ ಕೆಲಸ ಆಯ್ತದ? ಬಾಯ್ ಬಾಯ್, ಒಂದು ಕಡೆ ನಿಂತು ಹೋಗು. ಹಾಂ ಸರ್, तुम लोग भी जा रहे हो ट्यूशन? तुम लोग भी जा रहे हो ट्यूशन? चलो जाओ, सबको ಬಾಯ್ ಬಾಯ್. ರೀ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡಿಯಮ್. ಈಗ ಎಲ್ಲ ಕೆಲಸ ಆಗ್ಯದ ನೋಡ್ರಿ ನಂದೀಗ. ಬರ್ರಿ ಚಾ ಕುಡಿಯಮ್. ಶಿವನ್ಯ ಪ್ರಣವ್ ಇಬ್ರು ಕಲ್ತ್ ಕೇಸ ಜಗಳ ಆಡಕತ್ತಾರ ನೋಡ್ರಿ. ಈಗ ನಾ ಚಾ ಕುಡ್ಲಿಕತ್ತೀನಿ. ಈಗ ನಾ ತಲೆದು ಎಲ್ಲ ಬಚ್ಕೊಂಡು ಒಂದು ಎರಡು ಮೂರು ಪ್ಲೇಟ್ ಇದ್ದು ಅವ್ರನ್ನು ತೊಗೊಂಡು ಎಲ್ಲ ಬಟ್ಟೆ ಎಲ್ಲ ಮಡ್ಚಿ ಮಾಡಿ ಶಿಸ್ತನತ್ತೆ ಎಲ್ಲ ಇಟ್ಬಿಟ್ಟು ನೋಡ್ರಿ. ಏನು ಕೆಲಸ ಇಲ್ಲ. ಈಗ ಸ್ವಲ್ಪ ನೀರು ಬರ್ತಾ, ಈಗ ನೀರಿಂದ ವೇಟ್ ಮಾಡ್ಕೊತ ಕುಂತೀನಿ. ನೀರು ಬಂತಂದ್ರೆ ಇಷ್ಟು ಚಾ ಕುಡಿದಷ್ಟು ನೀರು ತುಂಬ್ಕೇಸಿಂದ್ರ ಒಬ್ಬರು ಚಿಕ್ಕು ಮಿಕ್ಕೊಂದು ಸ್ವಲ್ಪ ಪೇಪರ್ಗಳು ಜಿರಾಕ್ಸ್ ಮಾಡೋ ನೋಡ್ರಿ. ಇಷ್ಟು ಈಗ ಜಿರಾಕ್ಸ್ ಮಾಡಿಸ್ಕೊಂಬರ್ತೀನಿ. ಆ್ಯಂಡ್ ನಿಮ್ಮೆಲ್ಲರಿಗೆ ನಮ್ಮದು ನಂದು ಮೇಕಪ್ ಪ್ರಾಡಕ್ಟ್ಸ್ಗಳು ಹ್ಯಾಂಗೆ ಅನ್ನಿಸ್ತು, ಏನು ಏನು ಸುದ್ದಿ ಅಂತ ಕೇಸಿ ನಾನು ನೀವೆಲ್ಲರೂ ಪಕ್ಕ ಪಕ್ಕ ಹೇಳ್ಬೇಕು ನೋಡ್ರಿ. ಆ್ಯಂಡ್ ಇನ್ನೂ ಒಂದು ಹೇಳ್ಬೇಕಂದ್ರೆ ಬ್ಯಾಡ ಸಂತೋಷ ಅಂತಾರೆ ಅವೆಲ್ಲ ಎದಕ್ಕೆ ಸುಮ್ಮನೆ ಬ್ಯಾಡ ಸುಮ್ಮ ಕುಂತ್ಬಿಡು, ಅವೆಲ್ಲ ತಲೆ ಖರಾಬ್ ಮಾಡ್ಕೊಬೇಡ ಅನ್ನೋರು ಅನ್ಕೋತಿರಲ್ಲಕ್ಕ. ನಾವು ನಾವು ಮಾಡಂಗೆ ಮಾಡಮ್ಮಿ, ಮಂದಿ ಮಾತೇನದ ಅವೆಲ್ಲ ಕೇಳೋದಿಲ್ಲ ಮಾಡೋದಿಲ್ಲ. ಯಾರೇ ಅಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಂದವ್ರು ಏನರೇ ಒಂದು ಅನ್ನೋರು ಇದ್ದೇ ಇರ್ತಾರೆ, ಹೌದಿಲ್ಲ ಅಂತ ಕೆಲಸ ಎಲ್ಲತ್ತಿರು. ತೋ ಜಾಸ್ತಿನ ತಲೆ ಖರಾಬ್ ಮಾಡ್ಕೊಳಕತ್ತಿಲ್ಲ. ತೋ ನನ್ನ ಮಾತಿನಿಂದ ಯಾರ್ಯಾರು ಏನರೇ ಹರ್ಟ್ ಆಗ್ಲಕತ್ತಿತ್ತಂದ್ರೆ ಅದಕ್ಕೆ ನಾ ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಫಾಲ್ತು ಮಾತಲ್ಲ, ಒಳ್ಳೆ ಮಾತು.
ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ ಕರ್ಲಿಕ್ಕೆ ಬಂದಿನಿ, ಅವ್ರಿಬ್ರು ಹೊಂಟಾರ. ಅವ್ರದ್ದು ಈಗ ಸ್ವಲ್ಪ ನೋಟ್ಬುಕ್ದಾಗಿಂದ ಸ್ವಲ್ಪ ಒಂದು ಪೇಜ್ಗಳವ ರೀ, ಕೆಲವೊಂದು ಹೋಮ್ವರ್ಕ್ಗಳವ, ಅವೆಲ್ಲ ನಾ ಈಗ ಜಿರಾಕ್ಸ್ ಮಾಡಿಸ್ಕೋಬೇಕು. ಈಗ ಅವ್ರು ಬಂದ್ರಂದ್ರೆ ಅವ್ರಿಗೆ ತೊಗೊಂಡು ಬಡ ಬಡ ಜಿರಾಕ್ಸ್ ಮಾಡ್ಕೊಂಡು ಕೆತ್ತಿನ ಹೋಗ್ತೀನಿ ನೋಡ್ರಿ ನಾ. ನೋಡ್ರಿ ನೋಡ್ರಿ ಹ್ಯಾಂಗೆ ಓಡೋದಕತ್ತಾನಗ, ಹ್ಯಾಂಗೆ ಓಡಕತ್ತಾನ. ಸಾವ್ಕಾಸು ಸಾವ್ಕಾಸ ಅವ ಹೆಂಗೆ.
तो ನೋಡ್ರಿ ಗೈಸ್, ನಮ್ಮ ಮುಂದೆ ಟ್ಯೂಷನ್.
ಹ್ಞೂ ಇವ್ರ ಮುಂದೆ ಟ್ಯೂಷನ್ ಅದ ನೋಡ್ರಿ ಗಾಯ್ಸ್. ಆಯಿತು.
ಹ್ಮ್.
ಹಾಂ, ಅಲ್ಲಿಗೆ ಬಂದೀವಿ ನೋಡ್ರಿ. ಇವನಿಗೇನು ಬ್ಯಾನಿ ಎದ್ದದ ನೋಡ್ರಿ. ऐसा यश यश करके अब थोड़ा जल्दी करके भेज देना, ठीक है भैया? कॉल कर देना आप मेरे को. तो ಈಗ ಇವಂದು ಜಿರಾಕ್ಸಿಗೆಲ್ಲ ಸಾಮಾನು ಕೊಟ್ಕೆಸಿಂದ ಈಗ ನಾವು ಹೋಲಕತ್ತೀವಿ ನೋಡ್ರಿ. ಈಗ ನಡ್ರಿ, ಈಗ ತರಕಾರಿ ತೊಗೊಂಡ್ ಕೇಸಿಂದ ಮನೆಗೆ ಹೋಗ್ಬಿಡ್ತೀನಿ ರೀ ನಾ ಈಗ. ಈಗ ನೋಡ್ರಿ, ಅಣ್ಣನ ಬಲಿಗೆ ನಾನು ಮಾಡ್ಕೊಂಡಿನ ಅಂದ್ರೆ ತರಕಾರಿ ತೊಗೊಂಡು ನೋಡ್ರಿ, ಏನಂದ್ರೆ ಇದು ತೊಗೊಂಡಿನಿ ನೀವು ಬೀನ್ಸ್ ಟೈಪ್ ಅವಲ್ರಿ ಬೀನ್ಸ್, ಮತ್ತಂದ್ರ ಇದು ತೊಗೊಂಡಿನಿ. ಹಾಯ್ ಕರ್ದು ಭಯ್ಯ ಐತೆ.
हाय हाय।
ಹ್ಞೂ, ಹಾಯ್ ಹಾಯ್. ಅಣ್ಣ ಅಲ್ಲತ್ತನ ನೀವು ಅಲ್ಲಿ ಅಡ್ಗೆ ಮಾಡಕತ್ತಿದ್, ನಾ ನೀ ಅಲ್ಲಿ ಮನಿ ಬಲ್ಲಿ ತರಕಾರಿ ಮಾರಕ್ ಬಂದಿದ್. ಭಯ್ಯ ಬೋಲೋ ಜಬ್ ಖಾನಾ ಬನಾ ರहे थे आप जब मैं आया था तो.
<laughs> खाना बना जब मैं गए।
ಹಾ, ನಂಗೆ ನೋಡ್ಲಿಲ್ಲ, ನಂಗೆ ಅಷ್ಟು ನಂಗೆ ಗೊತ್ತಾಗ್ಲಿಲ್ಲ. ತಳಗ್ ನೋಡಿಲ್ಲ, ಬಡ ಬಡ ಅಡಿಗೆ ಮಾಡಕತ್ತಿದಲ್ರಿ. ಹಂಗಂತ ಬೀನ್ಸ್ ತೊಗೊಂಡಿನಿ, ಮತ್ತೊಂದು ಹಿರಿಕಾಯಿ ತೊಗೊಂಡಿಗ ನಾ ಮನಿಗೆ ಹೋಲಕತ್ತೀನಿ ನೋಡ್ರಿ ನಾ. ಆಪ್ ದೇಖ್ತೆ ಹೋ ಮೇರೆ ವಿಡಿಯೋ? ಹೇ ಹ್ಞೂ ಅಂತಾಗ ನೋಡ್ತಾನೆ. ನಾಗಳೇ ನೋಡ್ರಿ, ಇದು ಹೀರಿಕಾಯಿ ಮತ್ತಂದ್ರ ಬೀನ್ಸ್ ತೊಗೊಂಬಂದಿ ನೋಡ್ರಿ. ಮತ್ತು ಜಸ್ಲಿನವ್ರ ಮನೆಗೂ ಹೋಗಿದ್, ಸ್ವಲ್ಪ ಕೆಲಸ ಐತೆ ಅಂತ ಕೇಸಿನ ಟ್ಯೂಷನ್ ಮ್ಯಾಮ್ ಹರಲ್ರಿ, ಅವ್ರು ಕರೆದಿರು ಹೋಗಿದ. ಇಬ್ರು ಅಣ್ಣದವ್ರಿ ನಾ ಮನೆಗೆ ಕೊಟ್ಟು ಕಳ್ಸ್ಬಿಟ್ಟಿದ. ನಾ ಬರತ್ತನ ನಾ ಹೋಗಿ ಬರ್ ಬರತ್ತನ ನೀವು ಏನೇನು ಮಾಡಿದ್ರಪ್ಪ?
ಏನ್ ಇಲ್ಲ.
मैं आया, थोड़ा बातें किए, झाड़ू मारा, हाथ मुंह धोया, भगवान को वो लगाया अगरबत्ती, फिर पढ़ाई की, थोड़ा खेला, फिर वापस पढ़ाई की, फिर पढ़ना वहाँ कर दनू और अब उठ के ಸ್ವಲ್ಪ
ಹ್ಞೂ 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 ಒಂದು ಗಂಟೆದಾಗ ಇಷ್ಟೆಲ್ಲ ಮಾಡ್ಕೊಂಬಿಟ್ಟು. ಮಿಕ್ಕು, ನೀ ಏನು ಬರಲಿತ್ತಿದಿ?
है।
ಏನು ಬರಲಿಕತ್ತಿದಿ?
Question answers.
ಮಾಡಿ ಮಾಡಿ ನೀನು
संस्कृत
ಮಾಡಿ ಮಾಡಿ, ಜಲ್ ಜಲ್ದಿ ಮಾಡಿ, ಜಲ್ ಜಲ್ದಿ ಮಾಡಿ.
तीन चार पाठ है उनके बैक एक्सरसाइज।
मम्मी, बस खाली कुछ दूर है।
ಇನ್ನು ಹಾಫ್ ಆನ್ ಅವರ್ದಾಗ ಕೊಡ್ತೀನಿ ಅಂದ್ರೆ ನಾ ಹೋಗಿ ಬಂದಿನ ಜಿರಾಕ್ಸ್ ಅಣ್ಣನ ಬಲಿ. ಅವ್ನು ನಿಂದೆ ಜಿರಾಕ್ಸ್ ಮಾಡ್ತಾನೆ, ಒಂದು ಗಂಟೆ ಐತೆ ನಿಂದೆ ಮಾಡಕತ್ತಾನ. ಓ ಜಲ್ ಜಲ್ದಿ, ಇನ್ನೊಂದು ಅರ್ಧ ಗಂಟೆದಾಗ ಕೊಡ್ತೀನಿ ಅಂದನ್ ಮಾಡಿ. ಸೊ ಈಗ ಹಿರಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನಾನು ಹಿರಿಕಾಯಿ ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಮತ್ತಂದ್ರೆ ಇವು ಮೆಣ್ಸಿಕಾಯಿ ತೊಗೊಂಡು, ಇವನು ಭಾಳ ಖಾರ ಅವ ರೀ. ಮತ್ತಂದ್ರೆ ನಾನು ಟಮಾಟೆನೂ ಕಟ್ ಮಾಡ್ಕೊಂಡಿನಿ ನೋಡ್ರಿ. ಒಂದು ಉಳ್ಳಾಗಡ್ಡಿ, ಟಮಾಟೆ ಮತ್ತಂದ್ರೆ ಮೆಣ್ಸಿಕಾಯಿ, ಹಿರಿಕಾಯಿ ಕಟ್ ಮಾಡ್ಕೊಂಡು ಆ್ಯಸ್ it is ಮಸಾಲೆಗಳು ಭೀ ಇಟ್ಕೊಂಡಿನಿ. ಇಲ್ಲಾಂದ್ರೆ ಈಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟಿ ನೋಡ್ರಿ. ಈಗ ಎಣ್ಣೆ ಗರಂ ಆಗ್ಯದ ಐತಿ ಹಿಂಗೆ ನಂಗೆ ಅನ್ಸೋ ಮಟ್ಟಿಗೆ. ಈಗ ಇದ್ರಾಗ ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಈಗ ಇದ್ರಾಗ ಇದ್ರಾಗ ಏನು ಹಾಕ್ಲತ್ತಿ ಹೆಂಗಲತ್ತೀನಿ ನೋಡ್ರಿ. ನಾ ಮೆಣ್ಸಿಕಾಯಿ ಹಾಕೀನಿ ರೀ, ಪ್ಲಸ್ ಇದ್ರಾಗ ನಾನೀಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಈಗ ನಾ ಈಗ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳತ್ತೀನಿ. ಇದು ಜರ ಫ್ರೈ ಆಯ್ತಂದ್ರೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಟೊಮಾಟೊ ಹಾಕೋತೀನಿ. ಟೊಮಾಟೊ ಹಾಕೋತೀನಿ ಮತ್ತು ಹಿರಿಕಾಯಿ ತೊಳೆದು ಹಾಕೋತೀನಿ. ಮತ್ತಂದ್ರೆ ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್, ಸ್ವಲ್ಪ ಖಾರದ ಪುಡಿ ಹಾಕಿ ನಾನು ಏನು ಮಾಡ್ಕೊತೀನಿ ರೀ, ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಚಂದ ಪಲ್ಯ ಪೂರ ಕರಗಿ ಬಿಡ್ತಾನೆ, ನೀರು ಗೀರು ಏನೂ ಹಾಕಂಗಿಲ್ಲ. ಚಂದ ಮೆತ್ತಗಾದ್ಬೇಕ ಇದ್ರಾಗ ಒಂದು ಸ್ವಲ್ಪ ಶೇಂಗದ ಹಿಂಡಿ ಹಾಕಿದ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡಿ. ಇಷ್ಟೇ ನೋಡಿ, ಮತ್ತೆ ಏನಿಲ್ಲ. ಇದು ಪಲ್ಯ ಕಿಟ್ಟು ಈಗ ಚಪಾತಿ ಹಿಟ್ಟು ನಾದ್ಕೊತೀನಿ ನಾ.
ಪಲ್ಯ ರೆಡಿ ಆಗ್ಯದ ಮಸ್ತನತ. ಈಗ ಹೀರಿಕೆ ಪಲ್ಯ ರೆಡಿ ಆಗ್ಯದ. ಹೀರಿಕೆ ಪಲ್ಯ ಮತ್ತಂದ್ರೆ ಇದು ಏನು ಶೇಂಗಾ ಚಟ್ನಿ ಕುಟ್ಕೊಂಡಿದಲ್ರಿ, ಇದು ನಾನೀಗ ಶಿವನ್ಯ ಕೊಡ್ಲಕತ್ತೀನಿ ನೋಡ್ರಿ. ಅಕ್ಕಿ ಬೇಕಂಟಿ ಅಂದ ಅಕ್ಕಿ ಕೊಡ್ಲಕತ್ತೀನಿ ಅಕ್ಕಿ. ಈಗ ಸಂತೋಷ್ ಅವರು ಮಸ್ತನತ ಶಿಸ್ತನತ ಗಿಫ್ಟ್ ತೊಗೊಂಬಂದಾರ. ಆ್ಯಕ್ಚುಲ್ದಾಗ ನಾ ತಿಳ್ಕೊಂಡಿದ್ದ ನನಗೆ ತೊಗೊಂಡ್ ಬಂದಾರಂತ, ಬಟ್ ತನಗ್ ತೊಗೊಂಡ್ ಬಂದಾರ, ನನಗೆ ತೊಗೊಂಡ್ ಬಂದಾರ, ತನಗೋಸ್ಕರ ತೊಗೊಂಬಂದಾರ.
<laughs>
ಏನು ತೊಗೊಂಬಂದಾರ ಅಂದ್ರೆ ಪರ್ಫ್ಯೂಮ್.
बेला बेटा, बेला बेटा.
ಹಾಂ, ಸೊ ಮಸ್ತ್ ಅದ ರೀ ಅದು, ಏಕ್ದಮ್ ಮಸ್ತ್ ಅನ್ನತ್ತ ಶಿಸ್ತನತ್ತ. ಸೊ ಇದಕ್ಕೆ ಓಪನಿಂಗ್ ಮಾಡಮ್, ನೀವೇ ಮಾಡಿ ಮಾಡಿ ನೀನ್ ಎಟ್ಟ ನೋಡಮ್ರಿ ಹೆಂಗದ ಏನು ಏನ್ ಸುದ್ದಿ ಅಂತ ಕೇಸಿ.
ना ಮಾಡ್ತೆ ನಾ ಮಾಡ್ತೆ. ये ತೆಗಿತು नाक.
ಏ ದಾರು ದಾರು ವಾಸ ಹೊಂಟದ್ರಿ. ಏ ಖರೆ ದಾರು ದಾರು.
खाने वाला.
ನಂಗೆ ಯಾಕೆ ನೆನಪು ಬಂತು ಗೊತ್ತದ? ಪಲ್ಲವಿ ಅವ್ರ ಫುಪಾಜಿ ಹರ ನೋಡು,
कौन वो डांसिंग नाना?
ಡಾನ್ಸಿಂಗ್ ನಾನು ಅಂದ್ರು
दिखा पापा, पापा मुझे भी.
ಫುಪಾಜಿ ಬಂದಾಗ ಇತ್ತು ನನಗೆ.
आहा, यहाँ तक आ रही है पापा.
ಹ್ಮ್
ये वर्ल्ड फेमस है बेटा बेटा।
ವರ್ಲ್ಡಿನಾಗೆ ಫೇಮಸ್ ಅದ ಬೆಲ್ಲ ಬೆಟ್ಟ. ಬೆಲ್ಲ ಬೆಟ್ಟನೋ ಬೇಲ್ ಬೆಟ್ಟನೋ ಏನೋ ಹೆಸರು ಗೊತ್ತಿಲ್ಲ.
बेला बेटा, बेला बीटा
ಏ ಮಮ್ಮ, ವೇಸ್ಟ್ ಮಾಡಬಾರ್ದು ಹಂಗೆಲ್ಲ ಸುಮ್ ಸುಮ್ಮನೆ.
दिखा एक.
ಮೊದಲ ಫಾಗ್ ಪರ್ಫ್ಯೂಮ್ ಹಚ್ಕೋತಿದ್ದಲ್ಲ ನೀನು? ಹಾ, ಮೊದಲ
इको.
ನಾವು ಮೊದಲ ಇಬ್ರು ಫಾಗ್ ಪರ್ಫ್ಯೂಮ್ ಹಚ್ಕೋತಿದ್ವಿ.
पापा ये वाला सूंघो, ये वाले वाला
ಅವೆಲ್ಲ ಕಾಜಿನ ಬಾಟಲ್ದಾಗ ಇದು ಚಿಕ್ಕು ಮಿಕ್ಕು ಸಣ್ಣವ್ರು ಇದ್ದಿರಲ್ರಿ, ಎಲ್ಲ ಹೊಡೆದ್ ಬಿಡ್ತಿದ್ರು ಅವ್ರಿಬ್ರು.
भाई इधर
देखो यार, इसको कितना तगड़ा स्मेल आ रहा है इसका.
ಇಲ್ಲ
सबसे ज्यादा बिकने वाला ये है।
ತಗಡ ಸ್ಮೆಲ್ ಎಲ್ಲರಿಗೂ ಒಂದೊಂದು ಹೆಸರು ಹೇಳು. ಯಾವ್ದು ಯಾವ್ದದ?
और याद लिखना
ये तो इको का है पापा.
ನಿಂದ್ರ ನಿಂದ್ರ, ಯಾವ್ದಾವ್ದ ಹೆಸರು ಹೇಳೋದು? ಅದ್ರ ಇದ್ರ ಹೆಸರು ಯಾವ್ದದ?
इको ईदो दा इको.
और
चुप है चुप.
ಏ ನಿಂದ್ರು ಜರ ಅಣ್ಣ ನಿಂದ್ರು. ಯಾವ್ದು ಇದು? ಯಾವ್ದಿತ್ತು
और अदा ಇದು ಗೋಟ್,
ಇದು?
गोट.
ಇದು ಕ್ಲಬ್.
ಮಿಕ್ಕು ಅದು ಕೊಡು.
पापा मतलब ये नाम लिखा कि ऐसे ऐसे जब जब जहाँ जाओगे वो-
ಚಿಯೋ ಸಿಯು ಅಚ್ಚಾ
सी ये नहीं पता
ನೈ
पापा ये ऑफिस में जाना है, ये ऑफिस में है. देखो पापा हाथ पे लगा.
ಕಲ್ಲಂಗಡಿ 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 ಕಲ್ಲಂಗಡಿ.
<laughs> पापा हाथ पे, हाथ पे, हाथ पे.
ನಾ ನನಗ್ ತಗೊಂಡ್ ಬಂದ ಅಂತ ತಿಳ್ಕೊಂಡಿದ್ದು, ತನಗ್ ತಗೊಂಡ್ ಬಂದ ನೋಡಿ.
ಇದು ಬರೇ ಹುಡುಗರ್ ಸಲುವಾಗಿ, ಮೆನ್ಸ್ ಸಲುವಾಗ ಅದ, ಮೆನ್.
ये घुसने का।
ಮೊದಲು ಸಣ್ಣವರಿದ್ದಾಗ ಚಿಕ್ಕು ಮಿಕ್ಕು ಸಾಕ್ಸಿಗ್ನು ಪರ್ಫ್ಯೂಮ್ ಹಚ್ಕೋತಿದ್ದರ್ರಿ ಅವ್ರು. ಅವ್ರು ಎಂದ್ ಹೊಡ್ಲಿಕ್ ಬಾಟಲ್ ಶುರು ಮಾಡಿದ್ರಲ್ಲ, ಅವ್ರು ಆಡ್ಕೋತ ಆಡ್ಕೋತ ಅಂದವಾಗಿನ ಹಿಡಿದು ನಾವು ಬಿಟ್ಟೆ ಬಿಟ್ಟಿದ್ವಲ್ಲ ಶ್ರೀ. ಆಮೇಲೆ ತಗೋದೇ ಬಿಟ್ಟೆವಲ್ಲ. ಆಮೇಲೆ ಪಾಕೆಟ್ ಪರ್ಫ್ಯೂಮ್ ತಗೊಲಕತ್ತಿದ್ದೆ, ಆಮ್ಯಾಗ ಅದು ಭೀ ಬಿಟ್ಟೆ ನಾವು. ಆಮೇಲೆ ಪರ್ಫ್ಯೂಮೇ ಹಚ್ಕೋದೇ ಬಿಟ್ಬಿಟ್ಟು ಇಬ್ರು ರಾಟಿನೇ ಹೋಯ್ತವ್ರಿ. ಅದು ಆಗೋಣ ಮತ್ತೆ ಇವತ್ತು ನಮ್ಮ ಮನ್ಯಾಗ ಪರ್ಫ್ಯೂಮ್ ಬಂದದ ನೋಡಿ ಇಷ್ಟು ದಿನದ ಮ್ಯಾಗ. ಅಂದ್ರೆ ನಮ್ಮ ರೊಕ್ಕದಿಂದ ಖರೀದಿ ಮಾಡಿದಂತಂದದ್ದು ಹೌದಾ?
ಅದು ಬಿ ಸೆಟ್.
हम्म।
ಭಾಳ ದಿನ ಆಗ್ಬೇಕು. ಸೊ ನಿಮ್ಗೆ ಹೆಂಗೆ ಅನಿಸ್ತದೆ ನಮಗೆ ಹೇಳ್ರಿ ನೀವೆಲ್ಲರೂ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡ್ಲತ್ತಲ್ ನೋಡ್ರಿ.
ಹ್ಮ್ ಮಸ್ತ್ ಅನ್ನತ್ತ ಶಿಸ್ತು ಈಗ ಬಿಸಿ ಬಿಸಿ ಫುಲ್ಕೆ ನಡದ ನೋಡ್ರಿ.
ಮಮ್ಮ ಪಲ್ಯ ಏನದ?
ಹೀರಿಕೆ ಪಲ್ಯ ಮತ್ತಂದ್ರ ಚಟ್ನಿ, ರೈಸ್, ಮತ್ತಂದ್ರ ಮಜ್ಜಿಗೆ ಅದ, ಹಿಂಡಿ ಅದ, ಎಲ್ಲ ಅದ ನೋಡ್ರಿ. ಮಜ್ಜಿಗೆ ಅಂದ್ರೆ ನಮ್ಮ ಮನ್ಯಾಗ ಎಮ್ಮಿ ಇಲ್ರಿ, ನಾವ್ ಖರೀದಿ ತಗೊಂಬಂದ್ ತಿಂತೀವಿ.
ಮಮ್ಮ ಅದು ಗಟ್ಟಿ ಬ್ಯಾಳಿ ಮಾಡ್ಲಕ್ ಬರ್ತದ?
ಯಾವ್ದು?
ಗಟ್ಟಿ ಬ್ಯಾಳಿ.
ಆಯಿ ಮಾಡ್ತಾರ ಊರಕ್ ಹಂಗ.
ಹಾ.
ಹ್ಮ್ ಮಾಡಕ್ ಬರ್ತದ.
ಗಟ್ಟಿ ಮೇಳ.
ಗಟ್ಟಿ ಮೇಳ. ಈಗ ಬಿಸಿ ಬಿಸಿ ಈಗ ಫುಲ್ಕೆ ನಡದ ನೋಡ್ರಿ. ಸಂತೋಷ ಏನ್ ಮಾಡತ್ತಾರ ಅಂದ್ರೆ ಪ್ರೆಸ್ ಮಾಡತ್ತಾರ. ನಾ ಏನ್ ಮಾಡತ್ತೀನಿ, ಬಿಸಿ ಬಿಸಿ ಫುಲ್ಕೆ ಮಾಡಕೊಡತ್ತೀನಿ.
मम्मा वो बना देना कल, और उसके साथ में रोटी प्रॉमिस दो दो नहीं तीन खाऊंगा रोटी।
ಪಕ್ಕ ಪಕ್ಕ ಪಕ್ಕ. ರೊಟ್ಟಿ ಅಂದ್ರೆ ಏನ್ರಿ, ಇವೇ ಚಪಾತಿ ಹೇಳ್ತಾನ್ರಿ.
ಚಪ್ ಇವು ಚಪಾತಿ ಇಲ್ಲ, ಅವು ದೊಡ್ಡ ಚಪಾತಿ.
ಹ್ಮ್ ಅಚ್ಚಾ, ಊರಾಗ ಮಾಡ್ತಾರ ಕಂತಾವು.
ಹಾ, ಅಂತ ಮೂರ್ ತಿಂತೀನಿ.
ಹ್ಮ್ ಸರಿ ಸರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಫುಲ್ಕೆರೆ ಮಾಡ್ಲತ್ತ. ಮನಿದ ಏನ್ ನಡ್ದದ ನೋಡಮ್ ಬರ್ರಿ. ಎಲ್ಲ ನೀಟ್ ಅಂಡ್ ಕ್ಲೀನ್ ಅದ. ಇಲ್ಲಿ ನೋಡ್ರಿ, ಇಲ್ಲಿ ತೊಳ್ಲಿಕ್ಕೆ ಬಟ್ಟಿ. ಮತ್ತ ಇಲ್ಲಿ ನಮ್ಮ ಮೆಕ್ಕಿ ಗೊತ್ತ ನೋಡ್ರಿ. ಇಲ್ಲಿ ಪಪ್ಪ ಕೂತಾರ, ಪ್ರೆಸ್ ಮಾಡ್ಲತ್ತಾರ ಬಟ್ಟಿ. ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತ. ಮಮ್ಮಿ ಜಲ್ ಆಯ್ತಂದ್ರೆ ಈಗ ನಾವು ಊಟ ಮಾಡ್ತೀವಿ ಇಲ್ಲ ಮಮ್ಮಿ?
ಹ್ಮ್ ಪಪ್ಪ ಈಗಿನ ಪ್ರೆಸ್ ಮಾಡ್ಲತ್ತಾರಲ್ಲ, ಆಯ್ತು ಪಪ್ಪನ್ ಪ್ರೆಸ್ ಮಾಡೋದೈತಂದ್ರೆ ನಾವೆಲ್ಲರೂ ಕಲ್ತೇಸಿಂದ್ರ ಊಟ ಮಾಡವು.
ಹ್ಮ್ ಓಕೆ.
ನಾ ಈಗ ಇಷ್ಟು ಬಟ್ಟಿ ಒಕ್ಕೊಂಡ್ಬಿಟ್ಟಿನಿ. ಎರಡು ಬಗೆಡ್ ಬಟ್ಟಿ ಅವ ನೋಡ್ರಿ. ಒಂದ್ ಹಾಕಿನಿ, ಒಂದ್ ಒಂದ್ ಒಳಗೆ ಅದ, ಇನ್ನೊಂದ್ ಈಗ ಹಾಕ್ಲಕತ್ತೀನಿ ನೋಡ್ರಿ ನಾ ಬಟ್ಟಿವು. ಸಂತೋಷ ಪ್ರೆಸ್ ಮಾಡ್ಕೋತ ಕುಂತರು. ಅದಕ್ಕೆ ನಾ ಅಂದ ನಡಿ ಸರ ಸರ ಸುಮ್ ಬಟ್ಟಿನೇ ಒಕ್ಕೊಂಬಿಡಮ್, ಹೆಂಗ ನೆನೆ ಇಟ್ಟಿದ್ರೆ ಸರ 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 ತಿಕ್ ಹಾಕ್ಬಿಟ್ರಿ. ನಾವಿ ಟೈಮಿನ ಹಚ್ಚಲಿಲ್ಲ ಒಟ್ಟ. ಈಗ ಒಂದು ಟ್ರಿಪ್ಪಿಗೆ ತೆಗ್ದೀನಿ, ಇನ್ನೊಂದು ಟ್ರಿಪ್ಪಿಗೆ ಹಾಕ್ಕೋತೀನಿ ನೋಡ್ರಿ ಬಡ ಬಡ. ಯಪ್ಪ ಬಟ್ ಐತಿಗ ಈಗ ಇನ್ನೊಂದು ಟ್ರಿಪ್ ಹಾಕ್ಬಿಟ್ಟಂದ್ರೆ ಮುಗ್ದು ನೋಡ್ರಿ. ಐತನ ಊಟ ಮಾಡತನ ಹೆಂಗ ಒಣಗಿ ಬಿಡ್ತಾವ. ಬೇಕಾಗಿದ್ದು ಬೇಕಾಗಿ ಟ್ಯಾವೆಲ್ ಪಿವೆಲ್ ಒಣಗ್ಸ್ಕೊಂಡ್ಬಿಡ್ತೀನಿ. ಉಳ್ಕಿದ್ ಏನು ಮಾಡ್ತೀನಿ ಅಂದ್ರೆ ಎಲ್ಲ ಮುಂಜಾನೆ ಒಣಗ್ಸ್ಕೊಂಡ್ಬಿಡ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮಿ.
तो पापा देना तो पड़ेगा।
ಮಸ್ತನತ ಶಿಸ್ತನತ ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತನತ ಈಗ ಹೀರಿಕಾಯಿ ಪಲ್ಯ ಮಾಡೀನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತು ಶೇಂಗಾ ಚಟ್ನಿ, ಮತ್ತಂದ್ರೆ ಮಜ್ಜಿಗೆ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ ನೋಡ್ರಿ. ನಾ ಈಗ ಸಂತೋಷ ಅವರಿಗೆ ತಲೆಗೆ ಸ್ವಲ್ಪ ಮೆಹಂದಿ ಹಚ್ಚಲಕತ್ತಾರ, ತೋ ಅವರಿಗೆ ಒಂದು ಸ್ವಲ್ಪ ಸ್ವಲ್ಪ ಮೆಹಂದಿ ಹಚ್ಚಲತ್ತೀನಿ ನೋಡ್ರಿ. ಟೈಮ್ ತೋರಿಸಿದ್ರೆ ನೀವು ಪರೇಶಾನ್ ಆತ್ರಿ, ಅದಕ್ಕೆ ನಾ ಟೈಮ್ ತೋರ್ಸಲ್ಲಾಗೀನಿ. ಈಗ ಸುಮ್ಮ ಈಗ ಹಚ್ ಕುಂತು ಬಿಡ್ತೀನಿ ರೀ. ಒಂದೇನೋ ಏನೋ ಆಫೀಸ್ ಕೆಲಸ ಮಾಡೋದದ ಅಂತ ಇವ್ರಿಬ್ರಿಗಿನ ಏನೋ ಸ್ವಲ್ಪ ಓದ್ಕೋತ ಕುಂದಿರ್ತೀನಿ. ನಂದು ಜರ ಕೆಲಸ ಅದ, ನಂದು ಜರ ಕೆಲಸ ಮಾಡ್ಕೋತೀನಿ. ಈಗ ಊಟದು ಎಲ್ಲ ಆಗ್ಯದ, ನಾ ಭಾಂಡೆ ತೊಳ್ಕೊತಾನೆ, ದಿನ ಆಫೀಸ್ ಕೆಲಸ ಮಾಡ್ಕೋತಾನ ಅಂತ ಇವ್ರಿಬ್ಬರದು ಈಗ ಟೆಸ್ಟ್ ನಡೆದವ್ರಿ. ಇವ್ರಿಬ್ರು ಈಗ ಓದ್ಕೋತ ಕುಂದಿರ್ತಾರ ನೋಡ್ರಿ. ಈಗ ಮಸ್ತನತ ಶಿಸ್ತನತ್ತಾಗ ಎಲ್ಲ ಭಾಂಡೆ ಅದು ಎಲ್ಲ ತೊಳ್ಕೊಂಡ್ಬಿಟ್ಟಿನಿ ರೀ. ಮತ್ತಂದ್ರೆ ಬೀನ್ಸ್ ತಂದಿದ್ದಲ್ರಿ, ಬೀನ್ಸ್ನು ತೊಳೆದ ಕೇಸಿಂದ ಇಟ್ಬಿಟ್ಟಿನಿ. ಈಗ ಬೆಳಗ್ಗೆ ಮಾಡೋ ಸಲ ಹೀಗೆ ಕಟ್ ಮಾಡಿ ಇಟ್ಬಿಡ್ತೀನಿ. ಮತ್ತು ನಾ ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಎಲ್ಲ ಕಟ್ಟಿ ಪಿಟ್ಟಿ ಎಲ್ಲ ಚಂದನತ್ತ ನೀಟಾಗಿ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ನಾ ಈಗ ಈ ಮನೆ ಅಂತೂ ಫುಲ್ ಆಲ್ರೆಡಿ ಮೊದಲೇ ಕ್ಲೀನ್ ಎಲ್ಲ ಚಂದನತ್ತ ಮಾಡ್ಕೊಂಡ್ಬಿಟ್ಟಿನಿ. ಈಗ ಏನಿಲ್ಲ, ಬೇಕಾಗಿದ್ದ ಬಟ್ಟೆಗಳೆಲ್ಲ ಇಲ್ಲೇ ಮನೆಗೆ ಒಣಗಿಸ್ಬಿಡ್ತೀನಿ. ಉಳ್ಕಿದೆಲ್ಲ ನಾನು ಬೆಳಗ್ಗೆ ಆಮ್ಯಾಗ ಒಣಗಿಸ್ರಾಯ್ತು. ಈ ಸಾಬಂದ್ರೆ ಈಗ ಕಿಲ್ ಮನ್ಕೊಂಡ ನೋಡ್ರಿ. ಮತ್ತು ಈ ಸಾಬರ್ದು ನೋಡ್ರಿ ಕಿಲ್ ಏನು ನಡದ, ನಿಂದೆ ನಡದ, ನಿಂದೆ ನಡದ.
ಹಾಂ, ಅವ್ರದ್ದು ನೋಡ್ರಿ, ಅವ್ರದ್ದು ಈಗ ಏನೇನು ನಡ್ದದ ಅವ್ರದ್ದೆಲ್ಲ. ಹಾಂ ನೋಡಿ, ಇವ ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ ಈಗ. ಹಾಂ, ಅಪ್ಪ ಮಗಳಿಗೆ ಮಗ್ ಮಗಳಂತೀನಿ ನೋಡ್ರಿ, ಅಪ್ಪ ಮಗ ಏನು ಮಾಡಕತ್ತಾರ ನೋಡ್ರಿ. ತೋ ಅವಿಷ್ಟ ಏನಿಲ್ಲ ಈಗ ಒಬ್ಬ ವಿಡಿಯೋ ಫಸ್ಟ್ ಇದಕ್ಕೆ ಎಂಡ್ ಮಾಡ್ಕೇಸಂದ್ರೆ ಅವಿಷ್ಟಿಗೆ ಬಡ ಬಡ ಅವಿಷ್ಟಿಗೆ ಎಡಿಟಿಗೆ ಇಟ್ಬಿಟ್ಟು ಮತ್ತೇನು ಮಾಡ್ತೀನಿ ಅಂದ್ರೆ ಬೀನ್ಸ್ ಕಟ್ ಮಾಡಿ ನಾನು ಸೀದಾ ಮಕ್ಕೊಂಡ್ಬಿಡ್ತೀನಿ ನೋಡಿ. ನನಗರೆ ಫುಲ್ ಸಾಕು ಸಾಕಾಗ್ಬಿಟ್ಟದ. ತೋ ಶ್ರೀ, ನಿಮ್ಮ ಹಾಸನನ್ನು ಗ್ರಹಣ ಮಾಡಿ ಒಲ್ಲಂತ ನೋಡ್ರಿ ಅವ. ಮೆಹಂದಿ ಹಚ್ಕೊಂಡಿನ ಚಂದ ಕಾಣಿಸಲ್ಲ ಏನಿ ಅಂತ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ. ಸೊ ನಾವು ನಿಮ್ಮವರು ನೀವು ನಮ್ಮವ್ರು ಅನ್ಕೋತೀವಿ. ಬ್ಲಾಗಿಗೆ ನಾ ಎಂಡ್ ಮಾಡ್ತೀನಿ. ಬ್ಲಾಗ್ ನಿಮ್ಗೆಲ್ಲರಿಗೆ ಹೆಂಗೆ ಅನಿಸ್ತದ ನೀವು ಅದನ್ನು ಹೇಳ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.